ಶಿಕ್ಷಣ ಮುಗಿಸಿದ ಕೂಡಲೇ ಹೆಚ್ಚಿನವರು ಉದ್ಯೋಗ ಅರಸುತ್ತಾ ಹೋಗುತ್ತಾರೆ. ಆದರೆ ಇಲ್ಲೊಬ್ಬ ಯುವಕ ಒಂದು ಹೊಸ ಕಂಪನಿಯನ್ನು ಸೃಷ್ಟಿಸಿ ಸಾವಿರಾರು ಮಂದಿಗೆ ಉದ್ಯೋಗ ನೀಡಿದ್ದಾನೆ. ಆ ಕಂಪನಿ ಯಾವುದು, ಅದರ ವಿಶೇಷತೆ ಏನು, ಈ ಸ್ಟೋರಿ ನೋಡಿ.
ಶಿಕ್ಷಣ ಮುಗಿಸಿದ ಕೂಡಲೇ ಹೆಚ್ಚಿನವರು ಉದ್ಯೋಗ ಅರಸುತ್ತಾ ಹೋಗುತ್ತಾರೆ. ಆದರೆ ಇಲ್ಲೊಬ್ಬ ಯುವಕ ಒಂದು ಹೊಸ ಕಂಪನಿಯನ್ನ ಸೃಷ್ಟಿಸಿ ಸಾವಿರಾರು ಮಂದಿಗೆ ಉದ್ಯೋಗ ನೀಡಿದ್ದಾನೆ. ಆ ಕಂಪನಿಯು ಯಾವುದು, ಆ ಕಂಪನಿಯ ವಿಶೇಷತೆ ಏನು ಅಂತೀರಾ? ಇಲ್ಲಿದೆ ಆ ಬಗ್ಗೆ ಒಂದು ಸ್ಟೋರಿ. ಸ್ವತಃ ಕಂಪನಿಯ ಸ್ಥಾಪಿಸಿ ಸಾವಿರಾರು ಯುವಕರಿಗೆ ಉದ್ಯೋಗ ನೀಡಿದ ಯುವಕ, ಏಳು ದೇಶ ಹದಿನೇಳು ರಾಜ್ಯಕ್ಕೆ ಕಂಪನಿಯ ವಿಸ್ತರಿಸಿದ ಛಲಬಿಡದ ಹಠವಾದಿ, ಬಡವರ ಕನಸಿನ ಆಸೆಗೆ ದಾರಿದೀಪವಾದ ಡ್ರೀಮ್ ಡೀಲ್. ಹೌದು, ಕನಸು ನನಸಾಗುವ ಉದ್ದೇಶದಿಂದ ರೂಪಿಸಲ್ಪಟ್ಟ ಸಂಸ್ಥೆಯೇ ಡ್ರೀಮ್ ಡೀಲ್ ಗ್ರೂಪ್. ಗ್ರಾಹಕರನ್ನೆಲ್ಲ ಒಂದೇ ಸೂರಿನಡಿ ಸೇರಿಸುವ ಯೋಜನೆಯೊಂದಿಗೆ ಡ್ರೀಮ್ ಡೀಲ್ ಗ್ರೂಪ್ ಅಸ್ತಿತ್ವಕ್ಕೆ ಬಂದಿದ್ದು, Dream Deal furniture, Dream Deal electronics ಮತ್ತು ಡ್ರೀಮ್ ಡೀಲ್ ಚಿನ್ನದ ಮಳಿಗೆಗಳನ್ನು ಹೊಂದಿದೆ. ಏಳು ದೇಶಗಳಲ್ಲಿ ಹಾಗೂ ಭಾರತದ ಹದಿನೇಳು ರಾಜ್ಯಗಳಲ್ಲಿ ಶಾಖೆಗಳನ್ನು ಹೊಂದಿರುವ ಈ ಸಂಸ್ಥೆಯ ಕಾರ್ಪೊರೇಟ್ ಆಫೀಸ್ ಮಂಗಳೂರಿನ ಜೆಪ್ಪಿನಮೊಗರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಉದ್ಘಾಟನೆಗೊಂಡಿತು. ಖ್ಯಾತ ತುಳು ಚಲನಚಿತ್ರ ನಟ ಭೋಜರಾಜ್ ವಾಮಂಜೂರು, ಎನ್ಎಸ್ಯುಐನ ಸುಹಾನ್ ಆಳ್ವಾ ಮತ್ತಿತರರು ನೂತನ ಕಚೇರಿಯನ್ನ ಉದ್ಘಾಟಿಸಿದರು.
ಡ್ರೀಮ್ ಡೀಲ್ ಪನ್ನಗ ಆಯ್ತೊಂಜಿ ಡ್ರೀಮ್ ಪನ್ನಗ ಒಂಜಿ ಕನಸು, ಒಂಜಿ ಎಂದು ನಮ್ಮ ನಮ್ಮೊಂಜಿ ಡ್ರೀಮ್ ಡ್ರೀಮ್ ಆಸೆ ಐನ್ ಡೀಲ್ ಮಲ್ಪುನಂಚಿನ ಸಂಸ್ಥೆನೇ ಡ್ರೀಮ್ ಡೀಲ್. ದಾಯೆ ಮನುಷ್ಯಗೆ ಮಸ್ತ್ ಒಂಜಿ ಆಸೆ ಅಪ್ಪುಂಡು ಜೀವನಡು, ಪಾಪದಯವಾಡು ಮಲ್ಲಯವಾಡು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ವಾಡು ಮಾತ್ರೆ ಒಂಜಿ ಆಸೆ ಅಪ್ಪುಂಡು. ಯಾನೊಂಜಿ ಇಲ್ಲು ಕಟ್ಟುಡು, ಒಂಜಿ ಆತ್ ಬಂಗಾರ ದೆಪ್ಪೊಡು, ಒಂಜಿ ಆತ್ ಬೆಂದದ ಕಾಸಾವಡಿಂದ ಯಾನೊಂಜಿ ಸಮಾಜೋಡು ಎಡ್ಡೆ ಒಂಜಿ ಗಣ್ಯ ವ್ಯಕ್ತಿ ಆವಡು. ಆ ಡ್ರೀಮುನು ಯಶಸ್ವಿ ಮಲ್ಪೊಡುಂದಾಂಡ ಪ್ರತಿ ಒಂಜಿ ಸಾಧನೆಗಳ ಒಂಜಿ ಡ್ರೀಮ್ ಉಪ್ಪುಣಿಗೆ. ಯಾನು ದಾದ ಮಲ್ಪುಂದಾಂಡಲ ಒಂಜಿ ಏಮ್ ಉಪ್ಪುಣು, ಒಂಜಿ ಗುರಿ, ಸಾಧನೆದ ಗುರಿ. ಆ ಸಾಧನೆದ ಗುರಿದ ಮುಟ್ಟೋಡುಂದಾಂಡ ಆಯಾಗಿ ಡ್ರೀಮ್ ಬೋರ್ಡ್ಗೆ ಯಾನ್ ಇಂಚೆನೇ ಆವೋಡು, ಇಂಚೆನೇ ಉಪ್ಪೋಡು, ಇಂಚೆನೇ ಉಪ್ಪೋಡು, ಸಮಾಜೋಡು ಇಂಚೆನೇ ಎಡ್ಡೆ ಪುದರ್ ಬರೋಡು, ಸಮಾಜೋಡು ಈ ಸಾಧನೆ ಮಲ್ಪೋಡು.
ಪನ್ಪಿನಂಚಿನ ಡ್ರೀಮ್ ದೊಟ್ಟಿಗೆ ಈ ಉಪ್ಪುವೆರ ಅಕ್ಲೆಗ್ ಸಾಧನೆ ಮಲ್ಪೆರೆ ಆಪುಂಡು, ತನ್ನ ಜೀವನೋಡು ಯಶಸ್ವಿಯಾದ ನಡಪೆರೆ ಒಂಜಿ ಸಾದಿ ಆಪುಂಡು.
ಈ ಸುಹೇಲ್ ಮತ್ತು ಅವರ ತಂಡದವರು ಅದು ನೋಡಿದಾಗ ಅವರಲ್ಲಿ ಒಂದು ಛಲ ಇತ್ತು, ಏನನ್ನಾದ್ರೂ ನಾವು ಸಾಧಿಸ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಂಸ್ಥೆಯನ್ನ ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ, ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆಯನ್ನು ನಾವು ಬೆಳೆಸ್ತೇವೆ ಅನ್ನೋದೊಂದು ಹಠವನ್ನು ನಾನು ನೋಡಿದೆ. ಇವತ್ತು ನನಗೆ ಕರೆ ಮಾಡಿ ಜಪ್ಪಿನ ಮಗುವಿನ ಬಳಿ ಒಂದು ಐದು ಅಂತಸ್ತಿನ ಒಂದು ಬಿಲ್ಡಿಂಗ್ ಅಲ್ಲಿ ನಮ್ಮ ಕಚೇರಿ ಆಗ್ತಾ ಇದೆ, ಅಂದರೆ ಫರ್ನಿಚರ್ ಶಾಪು, ಬಂಗಾರ ಎಲ್ಲ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಹೇಳಿದಾಗ ಅತ್ಯಂತ ಹೆಚ್ಚಿಗೆ ಖುಷಿ ಪಟ್ಟವನು ನಾನು. ಯಾಕಂತ ಹೇಳಿದ್ರೆ ಈ ಯುವಕರಲ್ಲಿ ಆ ದಿನ ನಾನು ಒಂದು ಛಲವನ್ನು ಕಂಡಿದ್ದೆ. ಇವತ್ತು ರಾಜ್ಯಾದ್ಯಂತ ಹತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಶಾಖೆಯನ್ನು ಹೊಂದಿ ಮೂವತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಗ್ರಾಹಕರ ನಂಬಿಕೆ ಹಾಗೂ ವಿಶ್ವಾಸವನ್ನು ಪಡ್ಕೊಳ್ಳೋದ್ರಲ್ಲಿ ಇವರು ಸಫಲರಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಸಂಸ್ಥೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಡ್ರೀಮ್ ಡೀಲ್ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು.
ಅಗತ್ಯ ಮನೆ ಬಳಕೆ ವಸ್ತುಗಳ ಖರೀದಿಗೆ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಅತ್ಯುತ್ತಮ ಸಂಸ್ಥೆಯಾಗಿದ್ದು, ತಿಂಗಳಿಗೆ ಒಂದು ಸಾವಿರ ರೂಪಾಯಿಯಂತೆ ಪಾವತಿಸಿ ಇಪ್ಪತ್ತು ಕಂತುಗಳನ್ನು ಕಟ್ಟುವ ಮೂಲಕ ಕನಸಿನ ವಸ್ತುಗಳನ್ನು ಖರೀದಿಸಬಹುದು. ಅಲ್ಲದೆ ಗ್ರಾಹಕರಿಗೆ ಲಕ್ಕಿ ಡ್ರಾವನ್ನ ಮಾಡಲಾಗುತ್ತಿದ್ದು, ಇದರಲ್ಲಿ ಹಲವು ಮನೆಗಳು, ಕಾರುಗಳು, ಬೈಕ್ ಸಹಿತ ಹಲವು ವಸ್ತುಗಳು ದೊರೆಯುತ್ತವೆ.
ಬಗ್ಗೆ ನನಗೆಲ್ಲ ವಿವರವಾಗಿ ಹೇಳಿದರು. ತಿಂಗಳಿಗೆ ಒಂದು ಸಾವಿರ ಕಟ್ಟಲಿಕ್ಕೆ, ಇದರಿಂದ ಪ್ರತಿ ತಿಂಗಳು ಡ್ರಾ ಬರ್ತದೆ. ನಮಗೆ ಏನು ಆಸೆ ಇರ್ತದೆ, ನಮಗೊಂದು ಗಾಡಿ ತಗೊಳ್ಬೇಕಂತ ಆಸೆ ಇರ್ತದೆ. ಮಧ್ಯಮ ವರ್ಗದವರಿಗೆ ನಮಗೆ ಒಂದು ಗಾಡಿ ತಗೊಳ್ಬೇಕಾದ್ರೆ ಐದಾರು ವರ್ಷ ಲೋನ್ ಕಟ್ಟಬೇಕು. ಅದು ಲೋನ್ ನಮಗೆ ಸಿಗುವುದಿಲ್ಲ. ಯಾಕಂದರೆ ಗೌರ್ಮೆಂಟ್ ಜಾಬಲ್ಲಿರುವವರಿಗೆಲ್ಲ ಸಿಗ್ತದೆ. ಮನೆ ಇರ್ಬೋದು, ಮನೆ ಅದರಲ್ಲಿ ಆರು ಮನೆ ಇಟ್ಟಿದ್ದಾರೆ ಡ್ರಾ ಡ್ರಾದಲ್ಲಿ. ನಾನು ಒಂದು ಇಪ್ಪತ್ತು ವರ್ಷದಿಂದ ಆಸೆಯಲ್ಲಿದ್ದೇನೆ ನನಗೊಂದು ಮನೆ ಬೇಕಂತೇಳಿ. ಯಾಕಂದರೆ ನಮಗೆ ಲೋನ್ ಎಲ್ಲ ಸಿಗುವುದಿಲ್ಲ. ಫಾರಿನಲ್ಲಿರುವವರಿಗೆ, ಗೌರ್ಮೆಂಟ್ ಜಾಬಲ್ಲಿರುವವರಿಗೆ ಮನೆ ಪರ್ಚೇಸ್ ಮಾಡ್ಬೋದು. ನಮ್ಮಂಥ ಬಡವರಿಗೆ ಮನೆ ತಗೊಳ್ಳೋದು ತುಂಬ ಕಷ್ಟ. ಆದರೆ ಈ ಡ್ರೀಮ್ ಡೀಲ್ ಸ್ಕೀಮಲ್ಲಿ ಮನೆ ಕೂಡ ಇಟ್ಟಿದ್ದಾರೆ. ನನಗೆ ಆಯಿತು, ಇದರಿಂದ ನಮಗೊಂದು ಡ್ರಾ ಸಿಕ್ಕಿದರೆ ಇಪ್ಪತ್ತು ಸಾವಿರ ನಾವು ಕಟ್ಟಲಿಕ್ಕೆ ತಿಂಗ್ಳಿಗೆ ಒಂದು ಸಾವಿರದಾಗೆ ನಮಗೆ ಒಂದು ಮನೆ ಸಿಕ್ಕಿದರೆ ಎಷ್ಟೋ ಒಳ್ಳೆಯದಾಗ್ತದೆ. ಹಾಗೆ ನನ್ನ ಹಾಗೆ ನಾನು ಸೇರಿದೆ ಹಾಗೆ ತುಂಬ ಜನ ಎಷ್ಟೋ ಜನ ಕನಸು ಕಾಣ್ತಾರೆ ನಮಗೆ ಒಂದು ಮನೆ ಕಟ್ಟಬೇಕಂತೇಳಿ. ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತದೆ ಇದರಿಂದ. ಹಾಗೆ ನಾನು ಕೂಡ ಆಸೆಯಲ್ಲಿ ಸೇರಿದ್ದೇನೆ, ನನಗೊಂದು ಕನಸುಂಟು ಒಂದು ಮನೆ ಸಿಗಬೇಕಂತೇಳಿ.
ಡ್ರೀಮ್ ಡೀಲ್ ಗ್ರೂಪ್ ಮಂಗಳೂರಿನಾದ್ಯಂತ ಭಾರಿ ಸದ್ದು ಮಾಡುತ್ತಿದ್ದು, ಈಗಾಗಲೇ ಮೂವತ್ತು ಸಾವಿರಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರನ್ನ ಒಳಗೊಂಡಿದೆ.
ಸೊ ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂಥ ಈ ಒಂದು ಸಂಸ್ಥೆಯ ಒಂದು ಕಾರ್ಪೊರೇಟ್ ಆಫೀಸ್ ಲಾಂಚಿಂಗ್ ಇವತ್ತು ನಾವು ಮಾಡ್ತಾ ಇದ್ದೇವೆ ಆ, ಮಂಗಳೂರಿನ ಹೃದಯ ಭಾಗದಲ್ಲಿ.
ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿ ಆದರೆ ಇದೊಂದು ವಿಭಿನ್ನವಾದಂಥ ಯೋಜನೆ, ಹಲವಾರು ಜನರಿಗೆ ಉದ್ಯೋಗ ನೀಡುವಂಥ ಒಂದು ಯೋಜನೆ. ಇದರ ಮುಖಾಂತರ ನಾವು ಏನು ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ, ನಾವು ಪದವೀಧರರಾದ ನಂತರ ಇನ್ನೊಬ್ಬರ ಹತ್ರ ಜಾಬ್ ಉದ್ಯೋಗ ಕೇಳುವುದಕ್ಕಿಂತ ನಾವು ಉದ್ಯೋಗ ನೀಡುವುದೇ ಲೇಸು ಅನ್ನುವಂಥ ಒಂದು ಮನೋಭಾವವನ್ನು ಇಟ್ಟುಕೊಂಡು ಒಂದು ವಿಭಿನ್ನ ರೀತಿಯ ಯೋಜನೆಯ ಮುಖಾಂತರ ನಾವು ಕರ್ನಾಟಕದಾದ್ಯಂತ ಈಗಾಗಲೇ ಒಳ್ಳೆಯ ರೀತಿಯ ಒಂದು ಹೆಸರನ್ನು ಗಳಿಸಿದ್ದೇವೆ. ಅದಕ್ಕೆ ದೇವರಿಗೂ ದೇವರ ಆಶೀರ್ವಾದ ಮತ್ತು ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಈಗಾಗಲೇ ದೊಡ್ಡ ಮಟ್ಟದ ಒಂದು ಹೆಸರನ್ನ ಗಳಿಸಲಿಕ್ಕೆ ಈಗಾಗಲೇ ನಾವು ನಾವು ಸಫಲರಾಗಿದ್ದೇವೆ ಅಂತ ಕೂಡ ನಾವು ಹೇಳಬಹುದು. ಅದೇ ರೀತಿ ಡ್ರೀಮ್ ಡೀಲ್ ಗ್ರೂಪ್ ಅಂದರೆ ಏನು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಬೇರೆ ಬೇರೆ ರೀತಿಯಾದಂಥ ಪ್ರಾಜೆಕ್ಟ್ಸ್ಗಳಿದೆ. Dream Deal Builders and Developers ಆಗಿರಬಹುದು, ಡ್ರೀಮ್ ಡೀಲ್ ಫರ್ನಿಚರ್ಸ್ ಆಗಿರಬಹುದು, ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್ ಆಗಿರಬಹುದು, Dream Deal Gold and Diamonds ಆಗಿರಬಹುದು. ಸೊ ಇನಿಷಿಯಲಿ ನಾವೇನು ಮಾಡ್ತಾ ಇದ್ವಿ, ಯಾವುದೇ ಒಂದು ಪ್ರಾಡಕ್ಟನ್ನು ವ್ಯಾಪಾರ ಮಾಡುವಂಥದ್ದು ಕಷ್ಟ ಇರುವಂಥ ವಿಚಾರ. ಆದರೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು ಅಥವಾ ನಿಮ್ಮ ಹತ್ರ ಪ್ರಾಡಕ್ಟ್ ಇಲ್ಲ ಅಂದರೂ ಕೂಡ ಇನ್ನೊಬ್ಬರ ಹತ್ರ ನೀವು ಟೈಅಪ್ ಮಾಡಿಕೊಂಡು ನೀವು ಅದನ್ನು ಒಳ್ಳೆ ರೀತಿಯ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನು ಇಟ್ಕೊಂಡು ನೀವು ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಈ ಒಂದು ಕಂಪನಿಯನ್ನು ಶುರು ಮಾಡಿದ್ವಿ. ಆದರೆ ನಾವು ನಮ್ಮ ಗ್ರಾಹಕರಿಗೆ ಒಂದು ವಿಭಿನ್ನವಾದಂಥ ಒಂದು ಏನು ಹೇಳ್ತೇವೆ, ಒಂದು ಯೋಜನೆಯನ್ನು ನೀಡಿದ್ದೇವೆ. ಇದರ ಮುಖಾಂತರ ಹಲವಾರು ಜನರಿಗೆ ಬರೋಬ್ಬರಿ ಈ ವರ್ಷ ನಾವು ಇಪ್ಪತ್ತು ಜನರಿಗೆ ಮನೆ ಟು ಬಿ ಎಚ್ ಕೆ ಮತ್ತು ತ್ರೀ ಬಿ ಎಚ್ ಕೆ ಫ್ಲ್ಯಾಟ್ಗಳು ಮತ್ತು ಇಂಡಿವಿಜುವಲ್ ವೈಯಕ್ತಿಕ ಮನೆಗಳನ್ನು ಕೂಡ ನೀಡ್ತಾ ಇದ್ದೇವೆ. ಅದೇ ರೀತಿ ಬರೋಬ್ಬರಿ ಇಪ್ಪತ್ತು ಕಾರುಗಳನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಹತ್ತತ್ರ ಮೂವತ್ತು ಮೂವತ್ತೈದು ಬೈಕ್ಗಳನ್ನು, ದ್ವಿಚಕ್ರ ವಾಹನಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಇನ್ನು ಹೇಳಬೇಕಂತ ಹೇಳಿದ್ರೆ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಚಿನ್ನದ ಉಂಗುರವನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಸೊ ನಾವು ನಮ್ಮ ಗ್ರಾಹಕರಿಗೆ ಈ ಒಂದು ರೀತಿಯ ಉಡುಗೊರೆಗಳನ್ನು ನೀಡುವುದರಿಂದ ಹಲವಾರು ಗ್ರಾಹಕರು ಗ್ರಾಹಕರು ಕರ್ನಾಟಕದಾದ್ಯಂತ ಅಟ್ರಾಕ್ಟ್ ಆಗಿ ನಮ್ಮ ಈ ಒಂದು ಯೋಜನೆಗೆ ಆಕರ್ಷಿತರಾಗಿ ನಮ್ಮ ಜೊತೆಗೆ ಸೇರಿಕೊಳ್ತಾ ಇದ್ದಾರೆ. ಬರೋಬ್ಬರಿ ಖುಷಿಯ ವಿಚಾರ ಏನಂತ ಹೇಳಿದ್ರೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರು ಇವತ್ತು ನಮ್ಮ ಈ ಒಂದು ಯೋಜನೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಇನ್ನು ನಮ್ಮ ಗುರಿ ಇರುವಂಥದ್ದು ಈ ವರ್ಷದಲ್ಲಿ ಒಂದು ಲಕ್ಷ ಗ್ರಾಹಕರನ್ನ ರೀಚ್ ಆಗುವಂಥದ್ದು, ತಲುಪುವಂಥದ್ದು. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಮ್ಮ ಗುರಿ ಇರುವಂಥದ್ದು ಹತ್ತು ಲಕ್ಷಕ್ಕೂ ಹೆಚ್ಚು ಗ್ರಾಹಕರನ್ನ ತಲುಪುವಂಥದ್ದು. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಮ್ಮ ಗುರಿ ಇರುವಂಥದ್ದು ಬರೋಬ್ಬರಿ ಒಂದು ಕೋಟಿ ಗ್ರಾಹಕರನ್ನ ತಲುಪುವಂಥದ್ದು.